ಹ್ಞೂ
ಅವರು ನಮ್ಮ ಮನೇಲಿ ಇರಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ.
ಅವ್ರು ನಾವು ಇರಿಸ್ಕೊತೀವಿ ಅಂದರೂ ಅವರೇ ನಾನು ಇರಲ್ಲ, ಮಗಳ ಮನೇಲಿ ತುಂಬ ದಿವಸ ಇರಬಾರ್ದು ಅಂತ ಹೇಳಿ ಅವ್ರ ಇಷ್ಟದ ಪ್ರಕಾರನೇ.
ನಿಮ್ಮ ವೈಫ್ ಇಲ್ವಾ?
ಹ್ಞೂ ಇಲ್ಲ, ತೀರೋದ್ರು.
ವೈಫ್ ಹೌದು, ತೀರೋಗ್ಬಿಟ್ರು.
ಅವ್ರು ತೀರೋದಕ್ಕೆ ಇಷ್ಟೆಲ್ಲ ಬಂದಿದ್ದು.
ಹ್ಞೂ. ಎಲ್ರಿಗೂ ನಮಸ್ಕಾರ. ನಿಮ್ಮ Janadhwani Mahesh. ಇವ್ರ ಹೆಸರು ಪುರುಷೋತ್ತಮ. ಸುಮಾರು ಒಂದು ಅರವತ್ತೇಳು ವರ್ಷ ವಯಸ್ಸಾಗಿರುತ್ತೆ. ಆ ಮಗನೂ ಸಹ ತೀರ್ಕೊಂಡಿರ್ತಾರಂತೆ. ಅವ್ರ ಮಗಳೇ ಆಶ್ರಮಕ್ಕೆ ಸೇರ್ಸಕ್ಕೆ ಬಂದಿರ್ತಾರೆ. ಏನು ವಿಚಾರ ಅನ್ನೋದು ನಮಗೇನೂ ಸಹ ಗೊತ್ತಿಲ್ಲ. ತುಂಬ ಕಷ್ಟ ಇದೆ ಇವ್ರಿಗೆ, ಆಶ್ರಮದ ಅವಶ್ಯಕತೆ ಇದೆ ಅಂತ ನಮಗೆ ಫೋನ್ ಬರುತ್ತೆ. ಅದೇ ನಿಟ್ಟಿನಲ್ಲಿ ಅವಶ್ಯಕತೆ ಇರೋರಿಗೆ ಆಶ್ರಮಗಳು ಉಪಯೋಗ ಉಪಯೋಗ ಆಗಬೇಕು. ಅವ್ರ ಮಗಳಾಗಿ ಏನಕ್ಕೆ ಆಶ್ರಮಕ್ಕೆ ಸೇರ್ಸಕ್ಕೆ ಬಂದಿದ್ದಾರೆ ಅನ್ನೋದನ್ನ ಅವ್ರನ್ನೇ ಕೇಳೋಣ. ಮೇಡಮ್ ನಮಸ್ತೆ. ಇವರು ನಿಮ್ಮ ತಂದೆ ಆಗಬೇಕಾ?
ನಮಸ್ಕಾರ ಸರ್. ಹೌದು, ನಮ್ಮ ತಂದೆ.
ಹಾಂ ಹಾಂ ಹಾಂ
ನನ್ನ ತಮ್ಮ ಒಬ್ಬ ಇದ್ದಾನೆ, ನಾನು ದೊಡ್ಡೋಳು. ನನ್ನ ತಮ್ಮ ಬಂದು ಸ್ವಲ್ಪ ಸಾಲಕ್ಕೆ
ಹ್ಞೂ
ತುಂಬ ಸಾಲ ಆಗಿ ಅವ್ನು ಸೂಸೈಡ್ ಮಾಡ್ಕೊಂಬಿಟ್ಟ.
ಹ್ಞೂ ಹ್ಞೂ
ಅವರು ನಮ್ಮ ಮನೇಲಿ ಇರಲ್ಲ ಅಂತ ಹೇಳ್ತಾ ಇದ್ದಾರೆ.
ಹಾಂ
ಅವ್ರು ನಾವು ಇರಿಸ್ಕೊತೀವಿ ಅಂದರೂ ಅವರೇ ನಾನು ಇರಲ್ಲ, ಮಗಳ ಮನೇಲಿ ತುಂಬ ದಿವಸ ಇರಬಾರ್ದು ಅಂತ ಹೇಳಿ ಅವ್ರ ಇಷ್ಟದ ಪ್ರಕಾರನೇ ನಾನು ಆಶ್ರಮಕ್ಕೆ ಸೇರಿಸ್ತೀನಿ, ನನ್ನ ಸೇರಿಸಮ್ಮ ಅಂತ ಅವರಿಗೆ ಅವರು ಹೇಳಿದ್ರು.
ಹಾಂ
ಹೇಳಿರೋ ಕಾರಣದಿಂದ ನಾವು ಸೇರ್ಸೋಕ್ಕೆ ಬಂದಿದ್ದೀವಿ.
ಹ್ಞೂ ಅಂದರೆ ನೀವು ನೋಡ್ಕೊಳಕ್ಕೆ ರೆಡಿ ಇದ್ದೀರಾ?
ನೋಡ್ಕೊಳಕ್ಕೆ ನಾವು ರೆಡಿ ಇದ್ದೀವಿ. ಆದರೂ ಅವರು ಮಗಳು ಅಳಿಯನ ಜೊತೆ ನನಗೆ ತುಂಬ ದಿವಸ ಇರೋಕ್ಕೆ ಇಷ್ಟ ಇಲ್ಲಮ್ಮ ಅಂತ ಹೇಳಿ, ನಾನು ಇರೋದಿಲ್ಲ ಅಂತ ಹೇಳಿ ಅವರೇ ಆಶ್ರಮಕ್ಕೆ ಸೇರಿಸು ಅಂತ ಹೇಳೋ ಹೇಳಿದ ಕಾರಣದಿಂದ ನಾವು ಸೇರ್ಸೋದಕ್ಕೆ ಬಂದಿದ್ದೀವಿ.
ಹ್ಞೂ ಹಾಂ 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 ಹ್ಞೂ ಹಾಂ. ಯಜಮಾನ್ರೆ, ಈಗ ಮಗ ತೀರ್ಕೊಂಡ್ರಲ್ಲ, ಮಕ್ಕಳನ್ನ ಮೊಮ್ಮಕ್ಕಳನ್ನೆಲ್ಲ ಬಿಟ್ಬಿಟ್ಟು ಹೆಂಗೆ ಆಶ್ರಮದಲ್ಲಿ ಇರ್ತೀರಾ? ಒಂದು ಸ್ವಲ್ಪ ದಿನ ಆದಮೇಲೆ ಅಯ್ಯೋ ನನಗಿಲ್ಲಿ ಸೆಟ್ ಆಗ್ತಿಲ್ಲ, ನಾನು ಹೋಗ್ಬಿಡ್ತೀನಿ ಅನ್ನೋ ಮನಸ್ಥಿತಿ ಬರ್ಬೋದಲ್ಲ?
ಇಲ್ಲ, ನಾನು ಎಲ್ಲ ತೀರ್ಮಾನ ಮನಸ್ಸಿಗೆ ತಗೊಂಡು ಬಂದಿರೋದು.
ಹಾಂ ಹಾಂ. ಮಗ ಏನ ಹಾಂ
ಬೇಕಾದ್ರೆ ಬೇಕಾದ್ರೆ ಅವರೇ ಬಂದು ನೋಡ್ಕೊಂಡು ಹೋಗ್ತಾರೆ.
ಅಂದರೆ ನೀವು ಮಗಳ ಜೊತೆ ಇರಬಾರ್ದು ಅಂತ.
ಇರಬಾರ್ದು, ಅಳಿಯ ಮಗಳ ಮುಂದೆ ಇರಬಾರ್ದು.
ಹಾಂ. ಹ್ಞೂ ಹ್ಞೂ ಹ್ಞೂ
ನಾಳೆ ದಿವಸ ನಿಷ್ಠುರ ಬಂದೇ ಬರ್ತದೆ,
ಆವಾಗ ಪ್ರಾಬ್ಲಮ್ ಆಗಬಾರ್ದು ಅನ್ನೋದು.
ಪ್ರಾಬ್ಲಮ್ ಆಗಬಾರ್ದು.
ನೀವೆಲ್ಲಿ ನೋಡಿದ್ದಣ್ಣ ಇವ್ರನ್ನ ಸರ್? ನೀವು?
ನಾನು ಸ್ವಲ್ಪ ದಿನ ನಂತರ ನನಗೆ ಪರಿಚಯ ಇರಲಿಲ್ಲ. ಮತ್ತು ಇವರು ಮಗಳ ಪರಿಚಯ ನನಗೆ ತುಂಬ ಇತ್ತು, ಮತ್ತು ಅವ್ರ ಅತ್ತಿಗೆ ಪರಿಚಯ ಇತ್ತು ನನಗೆ.
ಹ್ಞೂ ಹ್ಞೂ ಹಾಂ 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 ಸರ್. ಹಾಂ ಸರ್.
ಕೆಲವು ಕಾರಣ ಅಂತಂದರೆ ಈ ಹುಡುಗಿಗೆ ತಮ್ಮ ಲಕ್ಷಾಂತರ ರೂಪಾಯಿ ಸಾಲ ಮಾಡಿದ್ದಾನೆ.
ಹಾಂ
ಅಂದರೆ ಯಾವುದೋ ಒಂದು ಚಿಕ್ಕ ಗಾರ್ಮೆಂಟ್ಸ್ ಓಪನ್ ಮಾಡಿ ಒಂದಕ್ಕೆ ಎರಡು ಮಾಡಿ ಸಾಲಕ್ಕೆ ಸಿಕ್ಕಾಕ್ಕೊಂಡು ಮೈಸೂರಿನಲ್ಲಿ ಸುಸೈಡ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ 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 ಹ್ಞೂ
ಸೊ ಹುಡುಗ ಮದುವೆ ಆಗಿರಲಿಲ್ಲ, ಒಬ್ಬನೇ ಇದ್ದಿದ್ದು. ಸೊ ಅದಕ್ಕೆ ಈ ಹುಡುಗಿ ಮತ್ತು ಅಕ್ಕ ಆದಳು ಏನು ಮಾಡ್ದಾಳೆ, ಏನೋ ನನ್ನ ತಮ್ಮ ಬೆಳೆದಂದರೆ ಅವಳು ಎಲ್ಲ ಅಕ್ಕಪಕ್ಕ ಸಾಲ ಮಾಡಿ ಕೊಟ್ಬಿಡ್ದಾಳೆ.
ಹ್ಞೂ ಹ್ಞೂ
ಆ ಸಾಲನೂ ಆ ಹುಡುಗಿಗೆ ಚಿಂತೆ ಆಯಿತು.
ಹ್ಞೂ
ಸರಿ ಅಂತ ಅಪ್ಪ ಬಂದರು. ಬಂದು ಸ್ವಲ್ಪ ದಿವಸ ಆದಮೇಲೆ ಇಲ್ಲ ನಾನು ಹಾಸ್ಟೆಲ್ ಇರ್ತೀನಿ, ಇರೋಕ್ಕಾಗಲ್ಲ ಅನ್ನೋ ಕಾರಣ ಅಂದರೆ ಅವ್ರ ಎರಡು ಮಕ್ಕಳು ಸಾಕಬೇಕು, ಆ ಹುಡುಗಿದು ಜಾಮೀನು ಕೊಟ್ಟಿದ್ದಲ್ಲ ದುಡ್ಡಿಗೆ, ಇದೆಲ್ಲ ಹೇಳಿದ್ರು, ಪ್ರಾಬ್ಲಮ್ ಹೇಳಿದ್ರು.
ಹ್ಞೂ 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 ಹ್ಞೂ
ನಾನು ಅಷ್ಟೊತ್ತಿಗೆ ಏನು ಮಾಡಿದೆ, ನನ್ನ ಮಗ ಆಗಬೇಕಾಗಿತ್ತು ಅದು ಅಂತೇಳಿ ನನ್ನ ಮಗನಿಗೆ ಕೇಳಿದೆ, ಏನಾದ್ರು ಇದೆಯಪ್ಪ ಈ ಥರ ಅಂತ ಹೇಳೋದಕ್ಕೆ ಮಹೇಶ್ ನಿಮ್ಮ ಹೆಸರು ಹೇಳಿದ್ರು, ನಿಮ್ಮ ಆಶ್ರಮಕ್ಕೆ ರೆಫರ್ ಮಾಡಿದ್ರು.
ಹ್ಞೂ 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 ಹೌದೌದು.
ಸೊ ನಾನು ನಿಮ್ಗೆ ಖುದ್ದಾಗಿ ಮಾತಾಡೋಣ ಅಂತೇಳಿ ಮಾತಾಡಿದೆ. ಮತ್ತು ಹಾಗೆ ನಮ್ಮ ಮಗನು ಮಾತಾಡ್ದೆ.
ಹ್ಞೂ
ಏನೋ ಒಂದು ಗಂಜಿ ನಮ್ಮನ್ನ ಹಾಕಿ ಸಾಕೊಳ್ತೀನಿ ಅಂತ ಹೇಳ್ದೆ ಅವಳಿಗೆ. ಹಂಗೂ ಇದ್ದರು ಯಪ್ಪ ಸ್ವಲ್ಪ ದಿವಸ ಇದ್ರು. ಈಗ ಬರ್ತಾ ಬರ್ತಾ ನಾನು ಇರಲ್ಲ ಹೋಗ್ತೀನಿ, ನಾನು ಇರಲ್ಲ ಹೋಗ್ತೀನಿ ಅಂದಾಗ ಎಲ್ಲೂ ಹೋಗ್ತೀಯ ನೀನು, ಅಂದಾಗೆಲ್ಲ ಆಶ್ರಮಕ್ಕೆ ಸೇರಿಸ್ಬಿಡು ನನ್ನ ಅಂದಾಗ ಇವರೆಲ್ಲ ಸೇ ನನಗೆ ಹೇಳಿದ್ರು.
ಹ್ಞೂ ನೋಡಿ, ಏನಂದರೆ ನಾನು ಏನಕ್ಕೆ ಈ ವಿಡಿಯೋ ಮಾಡಿಸ್ತಾ ಇದ್ದೀನಿ, ಏನಕ್ಕೆ ಈ ರೀತಿ ಕೇಳ್ತಾ ಇದ್ದೀನಿ ಅಂದರೆ, ಆಶ್ರಮಗಳು ಜಾಸ್ತಿ ಆಗಬಾರ್ದು, ಮಕ್ಕಳೇ ಆಶ್ರಮಕ್ಕೆ ಸೇರಿಸೋ ಪರಿಸ್ಥಿತಿಗಳು ಬರಬಾರ್ದು, ಪ್ರತಿಯೊಂದರಲ್ಲೂ ಅದನ್ನೇ ಹೇಳೋಕ್ಕೆ ಇಷ್ಟಪಡ್ತೀವಿ. ಆದರೆ ಇವರ ಪರಿಸ್ಥಿತಿ ಏನು ಅಂದರೆ, ಮಗ ತುಂಬ ಸಾಲ ಮಾಡ್ಕೊಂಡು ತುಂಬ ಒಂದು ಅಸಹಾಯಕ ಸ್ಥಿತಿಗಾಗಿ ಜೀವನ ಮಾಡೋಕ್ಕಾಗ್ದೇ ಸೂಸೈಡ್ ಮಾಡ್ಕೊಂಡಿರ್ತಾರೆ. ಮಗಳನ್ನ ಇನ್ನೊಂದು ಮನೆಗೆ ಮದುವೆ ಮಾಡಿಕೊಟ್ಟಿರ್ತಾರೆ. ತುಂಬ ಕಷ್ಟ. ಮಗಳು ಮತ್ತು ಅವರ ಕುಟುಂಬ ಅವ್ರ ಜೀವನದಲ್ಲಿ ಅವ್ರು ಚೆನ್ನಾಗಿರಲಿ, ನಾನು ಎಲ್ಲಾದರೂ ಒಂದು ಕಡೆ ಆಶ್ರಮದಲ್ಲಿ ಇರ್ತೀನಿ ಅನ್ನೋ ಒಂದು ನಿಟ್ಟಿನಲ್ಲಿ ಆ ತಂದೆ ಯೋಚನೆ ಮಾಡಿ, ಯಾಕೆಂದರೆ ನಾನು ಮಗಳಿಗೆ ಭಾರ ಆಗಬಾರ್ದು, ಅವ್ರ ಕುಟುಂಬಕ್ಕೆ ಸಮಸ್ಯೆ ಆಗಬಾರ್ದು ಅನ್ನೋ ಒಂದು ನಿಟ್ಟಿನಲ್ಲಿ ಈ ತಂದೆಯವರು ಆಶ್ರಮಕ್ಕೆ ಸೇರ್ಕೊಳ್ಳೋಕ್ಕೆ ಅಕ್ಕಪಕ್ಕ ಎಲ್ಲರನ್ನೂ ಸಹಾಯ ಕೇಳಿ ಅದೇ ನಿಟ್ಟಿನಲ್ಲಿ ಆಶ್ರಮಕ್ಕೆ ಕರ್ಕೊಂಬಂದಿರ್ತಾರೆ. ಮಗಳಾಗಿ ನಾನು ಸಾಕ್ತೀನಿ, ನನ್ನ ಜೊತೇಲಿದ್ದರೆ ಏನೇ ಕಷ್ಟ ಆಗಲಿ ನನ್ನ ತಂದೆನ ಸಾಕ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ಇವ್ರಿಗೆ ಇರೋಕ್ಕೆ ಇಷ್ಟ ಇಲ್ವಂತೆ. ಯಾಕೆಂದರೆ ಇವತ್ತು ನಾವು ಎಲ್ಲೋ ನೋಡ್ಬೋದು, ಏನು ಇವ್ರ ಮಗಳು ಆಶ್ರಮಕ್ಕೆ ಸೇರ್ಸೋಕೆ ಬಂದ್ಬಿಟ್ಟಿದ್ದಾರೆ ತಂದೆನೇ ಅಂತ. ಅರ್ಥ ಮಾಡ್ಕೊಳ್ಳಿ. ಯಾಕೆಂದರೆ ಒಂದು ಹೆಣ್ಣು ಒಂದು ಮನೆಗೆ ಮದುವೆ ಆಗೋದಾಗ ಅಲ್ಲಿ ಏನೇನು ಕಷ್ಟಗಳಿರುತ್ತೋ ಗೊತ್ತಿರಲ್ಲ. ಆದರೆ ಅವರು ಮಗಳಾಗಿ ನಾನು ಸಾಕ್ತೀನಿ ಅಂದಾಗ ತಂದೆನೇ ನನ್ನಿಂದ ನಿನ್ಗೆ ತೊಂದರೆ ಆಗ್ಬ ಆಗಬಾರ್ದಮ್ಮ, ನಿನ್ನ ಜೀವನ ನೀನು ಮಾಡ್ಕೋ, ಯಾವಾಗಾದರೂ ಒಂದ್ಸಲಿ ಬಂದು ನೋಡು ಅನ್ನೋ ನಿಟ್ಟಿನಲ್ಲಿ ಹೇಳಿರ್ತಾರೆ. ಈ ರೀತಿ ಇರೋರಿಗೆ, ಈ ರೀತಿ ಒಂದು ಕಷ್ಟದಲ್ಲಿರೋರಿಗೆ ಆಶ್ರಮಗಳು ಉಪಯೋಗ ಆಗಬೇಕು. ಯಜಮಾನ್ರೇ, ಏನು ಬೇಜಾರಾಗಬೇಡಿ, ಆರಾಮಾಗಿರಿ, ಸರಿನಾ?
ಹ್ಞೂ ಸರಿ.
ಅರ್ಥ ಆಗುತ್ತೆ, ನಿಮಗೇನು ತೊಂದರೆ ಇಲ್ಲ, ಆರಾಮಾಗಿ.
ಹ್ಞೂ
ಯಾಕೆಂದರೆ ನಾವು ಈಗ ಮಕ್ಕಳೇ ಕರ್ಕೊಂಬಂದರು, ಏನಕ್ಕೆ ಕರ್ಕೊಂಬಂದರು ಅನ್ನೋ ವಿಚಾರ ಗೊತ್ತಾಗಬೇಕು, ಅದಕ್ಕೋಸ್ಕರ ಮಾತಾಡಿದ್ದು, ಇನ್ನೇನಿಲ್ಲ.
ಹೌದೌದು.
ನನಗೆಲ್ಲ ಹೇಳಿದರು ನಾಗರಾಜಣ್ಣವರು, ಎಲ್ಲ ಫೋನ್ ಮಾಡಿ ಈ ಥರ ಪ್ರಾಬ್ಲಮ್ ಇದೆ ಅಂತ ಎಲ್ಲ ಹೇಳಿದಾಗ ನಾವು ಅದು ಇರೋ ವಿಚಾರ ಗೊತ್ತಾಗ್ಬೇಕು. ನಿಮ್ಗೆ ವೈಫ್ ಇಲ್ವಾ?
ಹ್ಞೂ ಇಲ್ಲ, ತೀರೋದ್ರು.
ವೈಫ್ ಅವರು ತೀರೋಗ್ಬಿಟ್ರು.
ಅವ್ರು ತೀರೋದಕ್ಕೆ ಇಷ್ಟೆಲ್ಲ ಬಂದಿದ್ದು.
ಹ್ಞೂ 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 ನಿಮ್ಗೆ ಏನೇ ಬೇಕಾದರೂ ನಮ್ಮನ್ನು ಕೇಳಿ, ಸರಿನಾ? ನಾವು ಇರೋ ವಿಚಾರ ಡೈರೆಕ್ಟಾಗಿ ಹೇಳ್ತಾ ಇದ್ದೀವಿ, ಸರಿನಾ? ನೋಡಿ, ಈ ಥರ ಒಂದು ಅಸಹಾಯಕ ಪರಿಸ್ಥಿತಿ ಇರ್ತದೆ, ಅದರಿಂದ ಈ ಇವ್ರಿಗೆ ಆಶ್ರಮದ ಅವಶ್ಯಕತೆ ಇರ್ತದೆ. ಅದರಿಂದ ಒಂದು ಮಾನವೀಯತೆ ದೃಷ್ಟಿಯಿಂದ ಪಾಪ ಅವ್ರ ಜೀವನ ಅವ್ರು ನೆಮ್ಮದಿಯಾಗಿ ಮಾಡಲಿ, ಅಟ್ಲೀಸ್ಟ್ ಇವರಾದರೂ ಇರೋವರೆಗೂ ಚೆನ್ನಾಗಿರಲಿ ಅನ್ನೋ ಒಂದು ಉದ್ದೇಶದಿಂದ ಆಶ್ರಮದಲ್ಲಿ ಆಶ್ರಯ ಕೊಟ್ಟಿರ್ತೀವಿ. ಸಾಧ್ಯವಾದಷ್ಟು ಈ ವಿಡಿಯೋ ಶೇರ್ ಮಾಡಿ, ಈ ಥರ ಒಂದು ಪರಿಸ್ಥಿತಿಲಿರೋರಿಗೆ, ಯಾರೂ ಇಲ್ದೇ ಇರೋರಿಗೆ ಆಶ್ರಮಗಳು ಉಪಯೋಗ ಆಗಬೇಕು ಅನ್ನೋ ಒಂದು ನಿಟ್ಟಲ್ಲಿ ಎಲ್ಲರಲ್ಲೂ ಮನವಿ ಮಾಡಿ ಕೇಳ್ಕೊತೀವಿ. ಎಲ್ರಿಗೂ ಒಳ್ಳೆಯದಾಗಲಿ.